ದುಷ್ಕರ್ಮಿಗಳ ಬಂಧನ ಆಗಲೇಬೇಕು. ಭಾರತ್ ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ. ಆಗಲೇಬೇಕು.
ಅಮಾಯಕ ಹಿಂದೂಗಳ ಮೇಲೆ ಹಲ್ಲೆ ಮಾಡಿರುವ
ಮುಂದಿನ ಹೋರಾಟ ಐತೆ. ಅವ್ರೇನಾದ್ರು ಆಕ್ಷನ್ ತಗೊಬೇಕಂದ್ರ 100% 100ಕ್ಕೆ 100 ಯಾವ ಯುವಕರಿಗೆ ಹಲ್ಲೆ ಆಗಿದೆ. ಶಿರಹಟ್ಟಿ ತಾಲೂಕು ಶಿರಹಟ್ಟಿ ಪಟ್ಟಣದೊಳಗ ನಿನ್ನೆ ವೈಯಕ್ತಿಕ ಕಾರಣಕ್ಕೆ ಹಣಕಾಸಿನ ವಿಷಯವಾಗಿ ಇಬ್ಬರ ಮಧ್ಯೆ ಹೊಡೆದಾಟ ನಡೆದಿತ್ತು. ಈ ಹೊಡೆದಾಟನವನ್ನು SDPI ಮತ್ತು ಕೆಲವೊಂದಿಷ್ಟು ಮುಸ್ಲಿಂ ಗುಂಡಾಗಳು ಹಿಂದೂ ಮುಸ್ಲಿಂ ಗಲಾಟೆ ಮಾಡುವ ಮುಖಾಂತರ ಇಡೀ ತಾಲೂಕಿನಲ್ಲಿ ಶಾಂತಿಯನ್ನು ಅಶಾಂತಿಗೊಳಿಸಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಇಲ್ಲಿಯ ಮುಸ್ಲಿಂ ಪಾಪ್ಯುಲೇಷನ್ ಹೆಚ್ಚಿಗೆ ಇರೋದ್ರಿಂದ, ಹಿಂದೂಗಳ ಸಂಖ್ಯೆ ಕಮ್ಮಿ ಇರೋದ್ರಿಂದ ಹಿಂದೂಗಳನ್ನು ಮತಾಂತರಗೊಳಿಸಬೇಕು, ಅವರನ್ನು ಇಲ್ಲಿಂದ ಓಡಿಸಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಈ ಹಿಂದೆ ಈಗ ಒಂದು ತಿಂಗಳ ಹಿಂದೆ ಇಲ್ಲಿ ಒಬ್ಬ PSI ಅಧಿಕಾರಿಗಳಿಗೆ ಉರುಸು ಮಾಡ್ತಾರೆ, ಇಲ್ಲಿ ಸಣ್ಣ ಉರುಸು ಅಂತ ಹೇಳಿ ಮಾಡ್ತಾರೆ. ಆ ಸಣ್ಣ ಉರುಸು ಮಾಡೋ ಸಂದರ್ಭದೊಳಗೆ ಆ PSI ಅವರಲ್ಲಿ ಮತ್ತು ಸಿಬ್ಬಂದಿ ನಿಂತಾಗ ಸ್ವಲ್ಪ ಮುಂದೆ ಹೋಗ್ರಪ್ಪ ಸರಿ ಅಂತ ಮೆರವಣಿಗೆ ಹೇಳೋ ಸಂದರ್ಭದೊಳಗೆ ಅವ್ರ ಮೇಲೆ ಹಲ್ಲೆ ಮಾಡಿದಾಗ ಅವ್ರು ಲಾಠಿ ಪ್ರಹಾರ ಮಾಡಿ ಅವ್ರನ್ನೆಲ್ಲ ಚದುರಿಸಿ ಶಾಂತತೆಯನ್ನು ಉಂಟು ಮಾಡಿದ್ರಲ್ಲಿ. ಆದ್ರೆ ಅದೇ ಅಧಿಕಾರಿಯನ್ನ ಮೇಲಧಿಕಾರಿಗಳು ಮುಸ್ಲಿಂ ಪರವಾಗಿ ಅವರನ್ನು ವರ್ಗಾವಣೆ ಮಾಡಿ ಇಲ್ಲೇ ಈರಪ್ಪ ರಿತ್ತಿ ಅಂತ ಹೇಳಿ ಲಕ್ಷ್ಮೇಶ್ವರದೊಳಗೆ ಈ ಹಿಂದೆ ಏನಿದ್ರು ಅವರನ್ನು ಮರಳಿ ಅವರು ಸಸ್ಪೆಂಡ್ ಆಗಿದ್ರು. ಮತ್ತೆ ಅವ್ರನ್ನ ಇಲ್ಲಿ ಅಧಿಕಾರಕ್ಕೆ ತೊಗೊಂಡು ಬಂದ್ಮೇಲೆ ಮುಸ್ಲಿಮರಿಗೆ ಖುಷಿಯಾಗಿ ನಾವು ಒಬ್ಬ PSI ಹೊರಗೆ ಹಾಕಿದ್ವಿ, ನಮಗೆ ಬೇಕಾಗಿರೋ ಮುಸ್ಲಿಂ ಸಪೋರ್ಟ್ ಇರೋ PSI ಬಂದಾನ ಅಂತ ಹೇಳಿ ಖುಷಿಯಿಂದ ಇಲ್ಲಿ ದಾಂಧಲೆ ಮಾಡಿದ್ದಾರೆ. ಮತ್ತು ಅದ್ರ ಜೊತೆ ಜೊತೆನೆ ಇದು ಕಾನೂನು ಸಚಿವರ ತವರು ಜಿಲ್ಲೆ, ಶಾಂತಿಗೆ ಪ್ರಿಯವಾಗಿರಬೇಕಿದು, ಆದ್ರೆ ಇಲ್ಲಿ ಅಶಾಂತಿಗೆ ಪ್ರಿಯವಾಗಿದೆ. ಮಾನ್ಯ ನಾನು HK ಪಾಟೀಲ್ರಲ್ಲಿ ವಿನಂತಿ ಮಾಡ್ಕೊತೀನಿ, ಶಿರಹಟ್ಟಿ ಪಟ್ಟಣ ಅಷ್ಟೇ ಅಲ್ಲ, SDPI ಕಾರ್ಯಕರ್ತರು ನರಗುಂದ ಇರ್ಬೋದು, Gadag ಇರ್ಬೋದು, ಇನ್ನೂ ಹಲವಾರು ಕಡೆ ಇವರು ಚಾಕು ಚೂರು ಹಿಡ್ಕೊಂಡು ಕೊಲ್ಲು ಸಾಕಷ್ಟು ಜನರನ್ನು 2-3 ಜನ ಕೊಂದು ಕೊಂದಾರೆ ಇವರು. ಇವರನ್ನು ಈ ಕೂಡಲೇ ತಾವು ಬಂಧಿಸಬೇಕು.
ನಿನ್ನೆ ಶಿರಹಟ್ಟಿಯಲ್ಲಿ ನಡೆದ ಒಂದು ಗುಂಪು ಘರ್ಷಣೆ ಅಂದರೆ ಮುಸ್ಲಿಮರು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಆ ವಿಡಿಯೋ ಎಲ್ಲ ನೋಡಿ ತುಂಬ ಬೇಸರ ಆಯ್ತು ನಮಗೆ. ಅದರಿಂದ ಎಲ್ಲ ಹಿಂದೂಗಳು ಇವತ್ತಿಲ್ಲಿ ಬಂದು ಅದು ಒಂದು ವಿಡಿಯೋದಾಗ ಹೇಳ್ತಿದ್ರು, ನೀವು ಅವ್ರು ಕರ್ಸಿಲ್ಲ ಅಂದ್ರೆ ನಾವು ಮನೆ ಹೋಗಿ ಹೊಡ್ತೇವಂತ. ಪರಸು ಡಂಕಬಳ್ಳಿ ಹಿಂದೂ ಕಾರ್ಯಕರ್ತ, ಅದೇ ಅವನು ನ್ಯಾಯ ಮುಗ್ಸಕ್ ಬಂದನ. ಒಬ್ಬ ಸಾಮಾನ್ಯ ಕಾರ್ಯಕರ್ತ ಆ ನ್ಯಾಯ ಮುಗ್ಸವನ್ನ ಅವನು ಹೊಡೆದ ವಿಚಾರ ಏನು, ಅವ ಹಿಂದೂ ಅನ್ನೋದು ಹೊಡೆದಿದ್ದಾರೆ. ನಮ್ದು ಭಾವೈಕ್ಯತೆಯ ನಾಡು, ಭಾವೈಕ್ಯತೆ ತಾಲೂಕು, ಅದನ್ನ ಹೆಸರು ಕೆಡಿಸ್ಬೇಡ್ರಿ. ಶಾಂತಿಯುತವಾಗಿ ಅಂದ್ರೆ ಎಲ್ಲ ಅಧಿಕಾರಿಗಳಿಗೆ ಎಲ್ಲರಿಂದ ಎಲ್ಲ ಹಿರಿಯರು ನಮಗೆ ಶಾಂತಿಯುತವಾಗಿ ಒಂದು 5 ದಿನ ಗಡುವು ಕೊಡನ್ರಿ. ಅದ ನಂತರ ಹಳ್ಳಿ ಹಳ್ಳಿಯಿಂದ ತಾಲೂಕಿಗೆ ಬಂದು ಅರೆಸ್ಟ್ ಆಗಲ್ಲಿ ಮಟ್ಟನು ನಾವು ಇಲ್ಲೇ ಉಪವಾಸ ಸತ್ಯಾಗ್ರಹ ಕೊಡ್ತೇವೆ. ಇಲ್ಲಿಂದ ಕಾನೂನು ಸಚಿವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈ ಮೂಲಕ ಪ್ರತಿಭಟನೆ ಮಾಡಿದ್ದೇವೆ. ಈಗ ಕಾನೂನು ಮುಖಾಂತರ ಮನವಿ ಕೊಟ್ಟು.